ಈ ಜಾತ್ರೆ ವಿಶೇಷ ಅಂದ್ರೆ ಯಾರೇ ಬರಲಿ ಹೆಣ್ಮಕ್ಳು ಪ್ರತಿಯೊಬ್ಬರು ಬಳೆ ಹಾಕ್ಸ್ಕೊಂಡೇ ಹೋಗೋದು.
ಎಂಟು ದಿವಸಕ್ಕಿಂತ ಮೊದಲ ಅಂಗಿ ತಗೊಳ್ಳೋದು, ನಾವು ಒಂದೇ ತರ ಅಂಗಿ ಹೊಲ್ಸೋಳ ಅಂತ ಹೇಳೋದು, ಟೇಲರ್ ಮುಂದೆ ಕುಂದಿರ್ತಿದ್ವಿ.
ನೋಡ್ರಿ, ಇದೆ ನಮ್ಮ ಊರಿನ ಸೂಪರ್ ಡೂಪರ್ ಸಂಗ್ರಾಮ್ ಪಾನ್ ಶಾಪ್. ಇಲ್ಲಿ ಪಾನ್ ಮಸ್ತ್ ಸಿಗ್ತಾವೆ. ಇಲ್ಲಿ ಪಾನ್ ಬೇರೆ ಎಲ್ಲಿ ಸಿಗಲ್ಲ, ಬೆಂಗಳೂರಿನಾಗ ಸಿಗಲ್ಲ. ಇವ್ರು ನೋಡ್ರಿ ಪ್ಯೂರ್ ರವಿಚಂದ್ರನ್ ಅಭಿಮಾನಿಗಳು. ನೋಡ್ರಿ, ಇದು ನಮ್ಮ ಊರು ನಾಲತವಾಡ. ಅಲ್ಲಿ ಹೋದೆ. ಇದು ಮೊದಲನೇ ಸರ್ಕಲ್ ಗಣಪತಿ ಚೌಕ್. ನೋಡ್ರಿ, ಇದೆ ಕೆರೆ ದಂಡಿ.
ಹಾಂ
ಮಾಡಿ ಬರ್ತಾ.
ಏ ಗೌಡ,
ಹಾ ಬರ್ರಿ, ಯಾವ ಬಂದಿರಪ್ಪ?
ಆರಾಮಲ್ಲ?
ಏ ಆರಾಮದ್ರಿ? ಯಾವ ಬಂದಿರಿ?
ನಾನು ಮುಂಜಾನೆ ಬಂದೇನೆ.
ಒಟ್ಟು ಏನು ಭೇಟಿ ನಾನಲ್ಲ ಬಂದ್ ಹೇಳಕತ್ತಿಲ್ಲ.
ಈ ಬಟ್ಟೆ ಆಗ್ಯಾವಲ್ಲ, ಈ ಬಟ್ಟೆ ಆಗ್ಯಾವಲ್ಲ.
ಓಯ್ ಯಾವಾಗ ಈಗ ಭೇಟಿ ಅಲ್ಲಿ ಮನ್ಯಾಗ ಆರಾಮದಿಲ್ಲ?
ಆಯ್ತು, ಇದಕ್ಕೆ ಹೋಗಿದ್ದೆ, ಮನೆ ಓಪನಿಂಗ್ ಎಲ್ಲ ಹೋಗಿದ್ದೆ.
ಎಂದು ಎಂದು
ಆ ರಾತ್ರಿ ಹೋಗ್ಬೇಕು.
ನೋಡ್ತೀಯ? ಇರು ಹೋಗ್ಬರ ಒಂದ್ ಎರಡು ದಿನ.
ಇರು ಮರಮ್ ಮರಮ್.
ಆ ಜಾತ್ರೆ ಮಾಡ್ದವ್ರು ಇರು, ಏನು ಏನಾಯ್ತು?
ಬಾಯ್ ಬಾಯ್. ಹೋಗಿ ಹೆಂಗೆ ಹೊಡಿಬೇಕು? ಹಾಂ
ಕೆಲಸ
ಮಾಡ್ರಿ ಮಾಡ್ರಿ. ಹಾಂ ಹಾಂ ಹಾಂ
ಏ ಏನಾಗಲ್ಲ,
ಮಾಡಲ್ಲ
ಒಲ್ಲೆ ಅಂತಾರ್ರಿ, ನಾವೆಲ್ಲ ಹೂ ಅಂತೀವ್ರಿ, ಅವ್ರು ಒಲ್ಲೆ ಅಂತಾರ.
ನೋಡಿ ಎಲ್ಲ ಹುಡ್ರು ಈ ವಯಸ್ಸ ನಾವು ಭಾಳ ಮಾಡೀವಿ. Thanks sir. ಹ್ಞೂನಪ್ಪ, ನೀನು ಆರಾಮಲ್ರಿ?
ಆರಾಮ್ ನೋಡ್ರಿ ಸಾಹೇಬ್ರ, ನೀವು ಆರಾಮಲ್ರಿ?
ಆರಾಮ್ ನೋಡ್ರಲ್ಲ, ಎಲ್ಲ ನಿಮ್ಮ ಆಶೀರ್ವಾದ.
ಏ ಶ್ರೀ ಗಂಗಾಧರೇಶ್ವರಂದು ಅಲ್ಲಿ ಹೋಗ್ತಿದ್ರು ನೋಡ್ರ, ಇದು ಐತಿ ನೋಡ ಅಲ್ಲಿ ಬಡೇ ಮಿಯಾ ಅಂತ ಒಂದ್ ದೇವ್ರ ಐತಿ, ಒಳಗೆ ಹೋಗ. ಅಲ್ಲಿ ಒಳಗಿಂದ ಏ ಆತ ಕಂಡಬಡಿ ಹತ್ರದ
ನೀವು ಹೊಡಿ, ನೀವು ಹೊಡಿ, ಹೊಡಿ ನೋಡ,
ಜಿಗಿಬೇಕಲ್ಲ.
ಹೊಡಿ ಹೊಡಿ.
ಹಾಂ, ಗಂಗಾ ಸ್ನಾನ ಮಾಡ್ತಾರೆ ನೋಡ್ರಿ. ಹೋಲಿ ಹೋಲಿ. ಅಯ್ಯೋ ರಾಮ. ಅವರಪ್ಪ. ಹಾಂ, ಸ್ವಲ್ಪ ಹೋಗ್ರ ಬಜ್ಜಿ ಕಡೆ. ನೋಡ್ರಿ ಇಲ್ಲಿ ಬೆಂಡು, ಬೆತ್ತಾಸ, ಮೈಸೂರು ಪಾಕು, ಚುರುಮುರಿ, ಖಾರ ಪಾರ ಎಲ್ಲ ಸಿಗ್ತಾವು. ಭಾಳ ಫ್ರೆಶ್ ಇರ್ತಾವು. ಇದು ವೀರೇಶ್ವರ ಮಿಠಾಯಿ ಅಂಗಡಿ, ನಾಲತವಾಡ, ನಮ್ಮ ನಾಲತ್ವಾಡದ ಅಂಗಡಿ ಇದು. ಇಲ್ಲೆಲ್ಲ ನೋಡ್ರಿ ಇವರು ಸಾತಿರ್ ಒಂದು ಮೊಮ್ಮಗ, ಇವ್ರು ಬಜ್ಜಿ ಭಾಳ ಚಂದ ಮಾಡ್ತಾರ. ಹ್ಞೂ ನಮ್ಮ ಗುಬ್ಬಿ ಮಾಲಕರು ಬಜ್ಜಿ ಬಿಡಾಕ್ತಾರ. ಹಾಂ ನೋಡ್ರಿ, ಇದು ಮೈಸೂರು ಪಾಕು ಎಲ್ಲ ಹೊಟ್ಟಿನಿಂದ ಮಾಡಾಕ್ತಾರ. ಸಣ್ಣ ಬಜ್ಜಿ, ಸಣ್ಣ ಬಜ್ಜಿ. ನಾವು ಸಣ್ಣವ್ರದ್ದಾಗೆಲ್ಲ ಇದೇ ಇದೇ ಬಜ್ಜಿ ತಿಂದ್ಕೇಸ್ ಬೆಳೆದ್ವಿ ನಾವು. Hungry sound, hungry sound, hungry sound, hungry sound. ಎತ್ ಎತ್ ಮ್ಯಾಗತ್ ಮ್ಯಾಗತ್ ಎತ್ತ ಎತ್ತ. ಹಾಂ ಹಾಂ, ಹಿಂಗೆ ಹೊಡಿ, ಮ್ಯಾಗಡಿ ಹೊಡಿ ಹೊಡಿ. ಹಾಂ ಹಾಂ, ಹಂಗೆ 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 ಹಂಗೆ. ನೋಡಿ ಇಲ್ಲಿ ಬೆಂಡು ಬೆತ್ತಾಸ ಅಂಗಡಿ, ಶ್ರೀ ಮಹಾಲಕ್ಷ್ಮಿ ಮಿಠಾಯಿ ಅಂಗಡಿ. ಇದು ನಮ್ಮೂರ್ದ ನಮ್ಮೂರ್ದ ಇದು. ಈ ಜಾತ್ರೆ ವಿಶೇಷ ಅಂದ್ರೆ ಬಜ್ಜಿ ಜಿಲೇಬಿ, ಬಜ್ಜಿ ಜಿಲೇಬಿ.
ಯಾಕೆ ವೀರೇಶ್ ಆರಾಮಲ್ಲ?
ಹಾಂ, ಆರಾಮಲ್ರಿ. ನೋಡಿ, ಎಲ್ಲೇ ಹೋದ್ರು ನಿಮ್ಗೆ ಇದು ಬೆಲ್ಲ ಜಿಲೇಬಿ ಸಿಗುತ್ತೆ ಇಲ್ಲಿ ವಿಶೇಷ ಬೆಲ್ಲ ಜಿಲೇಬಿ.
ಯಾಕಪ್ಪ ನೋಡ್ರಿ ಜಿಲೇಬಿ ಇದು ನಮ್ಮದೇ, ನಮ್ಮ ರಿಲೇಷನ್. ಹಾಂ ಬಿಡ್ರಿ ಸಾಕು. ಪ್ರಿಯ ಪ್ರಿಯವಾದಂಥ ಜಾಗ ಬಳೆ ಹಾಕ್ಲಿಕ್ಕೆ. ಈ ಜಾತ್ರೆ ವಿಶೇಷ ಅಂದ್ರೆ ಯಾರೇ ಬರಲಿ ಹೆಣ್ಮಕ್ಳು ಪ್ರತಿಯೊಬ್ಬರು ಬಳೆ ಹಾಕ್ಸ್ಕೊಂಡೇ ಹೋಗೋದು ನೋಡ್ರಿ. ಮಸ್ತ್. ಈ ಒಂದು ಲೈನಿಂದ ಹೊರ ಬಂದ್ವಿ ನಾವು, ನಾ ಹಿಂಗೆ ಎರಡು ಮೂರು ಲೈನ್ ಅದಾವು ನೋಡಿ. ಮಕ್ಳಿಗೆಲ್ಲ ಇದೇ ಇದೆ ಮಜಾ. ನಾವು ಸಣ್ಣ ಇದ್ದಾಗ ಇದೇ ಮಜಾ ಆಯ್ತು ನಮ್ಗೆ. ಏನು ಗುರು? ಹಾಂ ಹಾಕ್ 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 ಹಾಕ್
ಹತ್ರಿ ಹತ್ರಿ ಏ ಸರಿ
ಏ ಮುಂದೆ ಹೋಗ್ತವನ.
ಮುಂದ ಮುಂದ್ ಬರ್ತೇನೆ. ಏ ಇರ್ಲಿ ಅಣ್ಣ, ಅಲ್ಲಿ ಇರ್ಲಿ ಅಣ್ಣ, ಇಲ್ಲ
ಆ ಎಂಬತ್ತು ಕಿಲೋ ಮೇಲೆ.
ಹ್ಞೂ ಅಂತಾರ.
ನಮಸ್ಕಾರ. ಆ ಪರೋನ ಬಂದು ಹಚ್ಬೇಕಾಯ್ತು.
ಏ ಬೋರ ನೋಡ್ಲಿ. ಎಲ್ಲೋದ ಯಾರು? ಸುರೇಶ್. ಹಲ್ಲು ಜಾಬಾ, ಹಲ್ಲು ಹಲ್ಲು. ಅಲೆ ಅಲೆ ಹಾಲೆ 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 ನೋಡ್ರಿ, ಹಿಂದ್ ನೋಡಿ, ಇಲ್ಲ ಇಲ್ಲಿ ಅಡೇ ಒಂಟೆ ಸವಾರೆ ಒಂಟೆ ಸವಾರೆ ಒಂಟೆ ಸವಾರೆ. ಯಾರು ಗಂಟ ಯಾರಿಗೆಲ್ಲ, ಯಾರು ಗಂಟ ಯಾರಿಗೆಲ್ಲ, ಯಾರು ಗಂಟ ಯಾರಿಗೆಲ್ಲ. ಹಿಂಗ್ ಬರ್ರ, ಹಿಂಗ್ ಉಲ್ಟಾ ಹಿಂಗ್ ಬರ್ತಾ. ಆರಾಮ ಅಣ್ಣ, ಆರಾಮ್ ನೋಡ್ರಿ.
ಆರಾಮ್ ನೋಡ್ರಿ ಚೌಕರ, ಭಾಳ ದಿವಸ ಆತ್ ನೋಡಾರ.
ಹೌದ್ರಿ,
ಆರಾಮದಿರಲ್ಲ?
ಆರಾಮ್ ನೋಡ್ರಿ.
ಆಗೈತಣ್ಣ, ಆಗೈತೆ.
ಯಾಕ್ರಿ ಆರಾಮಲ್ಲ?
ಗುಣ್ ಸಿಕ್ನೆ ಇಲ್ಲ ಅಣ್ಣ. ಹಾ, ನಮ್ ಶಂಕರಣ್ಣನ ತಮ್ಮ
ಹೌದೌದು, ಹಾಂ ಗೊತ್ತಾಯ್ತು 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 ಗೊತ್ತಾಯ್ತು.
ಆರಾಮಲ್ರಿ?
ಆರಾಮ್ ನೋಡ್ರಿ. ಇಲ್ಲ ಇಲ್ಲ, ಮಗ ಗೊತ್ತಾಗತ್ತೆ.
ಆರಾಮಲ್ರಿ?
ಏ ಶಂಕರ ಆರಾಮಲ್ಲ? ಎಷ್ಟು ವರ್ಷ ಆಯ್ತು, ಏನು ಸುದ್ದಿ ನೋಡ್ರಿ ಮಗ? ಏ what you doing here? Enjoying fair? ನೋಡಿ ನಂದಿ ಕೋಲಿಗೆ ಹೊರಗೆ ಬಂದು ಹಿಂಗಾಗಿ ಎಲ್ಲ ಅಂಗಡಿಗಳನ್ನು ಲೆಫ್ಟ್ ರೈಟ್ ಸರ್ಸಾಕತ್ತಾರ. ಸೊ ಅಂದ್ರೆ ಅದು ಇನಿಷಿಯೇಟ್ ಆಯ್ತು ಅಂತ ಅರ್ಥ.
ತೇರ ಮೂವ್ ಆಗಾಕ ಒಂಜಾರ ತಗೋಣ ಮುಂದೆ ಫಸ್ಟಿಗೆ ತೇರ ಜಗ್ತಾರಲ್ಲ.
ಬರ್ಲಿ ಬರ್ಲಿ, ಏ ಅಲ್ಲಿ ಗದ್ಲ ಐತಿ, ಇಲ್ಲೇ ಬರ್ಲಿ, ಗದ್ಲ ಸುಮ್ಮ.
ಏ ಭಯಂಕರ ಗದ್ದಲ ಇದ್ರಿ.
ಅಲ್ಲ, ತೇರ್ ಜಗ್ಗ ಹೊತ್ನ್ಯಾಗ ನೀವು ಮ್ಯಾಗ ಹಿಡಿದು ಮಾಡ್ಬೋದು.
ಹಾ
ಗೌಡ್ರ ಬರ್ರಿ, ಮುಂದಕ್ಕೆ ಬರ್ರಿ ಹಂಗ.
ಎತ್ತಿನ ಗಾಡಿ ಒಳಗೆ ಬರ್ತಿದ್ವಿ ನಾವೆಲ್ಲ.
ಅವಾಗ ಹೆಂಗಿರ್ತೀರಿ ಮಜಾ?
ಆ ಮಜಾ ಇರ್ತದೆ.
ಅವಾಗೆಲ್ಲ ಎತ್ತಿನ ಗಾಡಿ ರೇಸು ಗೀಸು, ನಾ ಮುಂದ ನೀ ಮುಂದ, ಹ್ಞೂ
ನಾ ಮುಂದ ನೀ ಮುಂದ, ಹಿಂಗೆ ಕಾಂಪಿಟೇಷನ್ ಮಾಡ್ಕೊಂಡು ಬರ್ತಿದ್ವಿ ವರ್ಷ ವರ್ಷ.
ಜಾತ್ರೆಗೆ ಹೋಗ್ಬೇಕಂದ್ರೆ ಮುಂಜಾನೆ ನಶಿನ್ಯಾಗ ಮುಂಜಾನೆ ರೆಡಿ ಆಗ್ತಿದ್ವಿ ಅವಾಗ. ಈಗೆಲ್ಲ ಸಾಯಂಕಾಲ ಆರು ಗಂಟೆ ಆಗ್ತದೆ ಬರ್ಬೇಕಾದ್ರೆ.
ಮುಂಜಾನೆ
ಅವಾಗೆಲ್ಲ ಮುಂಜಾನೆ ಮುಂಜಾನೆ ಜಾತ್ರೆಗೆ ಹೋಗ್ಬೇಕಂದ್ರೆ ನಾಳೆ ಒಂದು ಜಾತ್ರೆ ಗಂಗಪ್ಪನ ಜಾತ್ರೆಗೆ ಹೋಗ್ಬೇಕು, ಗಂಗಪ್ಪನ ಜಾತ್ರೆಗೆ ಹೋಗ್ಬೇಕಂತಿತ್ತು.
ಆಗಿನ ಆಗಿನ ಮಜಾನೇ ಬೇರೆ, ಈಗಿನ ಮಜಾನೇ ಬೇರೆ. ಹಾ, ಜಗತ್ತು ಜಗತ್ತು ಭಾಳ
ಈ ಜಾತ್ರೆ ಅಂದ್ರೆ ರಾಷ್ಟ್ರ
ಈಗ ಹೋಗೋದು ಹತ್ತು ನಿಮಿಷಕ್ಕೆ ರೆಡಿಯಾಗಿ ಬರ್ತೀವಿ.
ಮುಂದು ಮುಂದುವರೆದ ಜಗತ್ತಾಗ್ಯದ.
ಈ ಜಾತ್ರೆ ಅಂದ್ರೆ ರಾಷ್ಟ್ರೀಯ ಭಾವೈಕ್ಯತೆ
ಹಾ
ಈಗಿನ ಕಾಲಮಾನದಾಗ ಭಾಳ ಇದೈತಿ.
ಮೂಡಿಸ್ಕೊಳ್ಳಿಕ್ಕೆ ಎಲ್ಲರೂ ಸಹಕಾರ ಕೊಟ್ಕೊಂಡು ಮಾಡುವಂತ ಒಂದು ಆಚರಣೆ.
ಹಾ ಹೊಸೂರೆಲ್ಲ
ಎಂಟು ದಿವಸಕ್ಕಿಂತ ಮೊದಲ ಅಂಗಿ ತಗೊಳ್ಳೋದು, ನಾವು ಒಂದೇ ಥರ ಅಂಗಿ ಹೊಲ್ಸೋಳ ಅಂತ ಹೇಳೋದು, ಟೇಲರ್ ಮುಂದೆ
ಒಂದೇ ಥರ ಇತ್ತ
ಅವಾಗ
ಕುಂದಿರ್ತಿದ್ವಿ.
ಇತ್ತ ಇತ್ತ ಇದು ಹೌದು ಹೌದು ಇತ್ತು ಇತ್ತು ಇತ್ತು.
ಒಂದ್ ರೂಪಾಯಿದಾಗ ಜಾತ್ರೆ ಆಗ್ತಿತ್ರಿ ಅವಾಗ.
ಏನಿಲ್ಲ, ಯಾವ ಇರ್ತಾವ ಹಾಕೊಂಬಂದ್ಬಿಡ್ತೀವಿ.
ಹಾಕೊಂಬಂದ್ಬಿಡ್ತೀವಿ.
ಒಂದ್ ರೂಪಾಯಿ ಜಾತ್ರೆ ಅವಾಗ, ಒಂದ್ ರೂಪಾಯಿ.
ಒಂದು ರೂಪಾಯಿ ಅವಾಗೆಲ್ಲ ಮನ್ಯಾಗ ಐದು ರೂಪಾಯಿ ಹತ್ತು ರೂಪಾಯಿ ಕೊಡ್ತಿದ್ರು.
ಯಾರ ಅಂಗಿ ಕಾಸು ಹಚ್ತಿದ್ರು, ಯಾರ ಅಂಗಿ ಗುಂಡಿ ಹಚ್ತಿದ್ರು.
ಈಗೆಲ್ಲ ಐನೂರು ರೂಪಾಯಿ ಕೊಟ್ಟರು ಜಾತ್ರೆಗೆ ನಮ್ಮ ಮಕ್ಳಿಗೆ ನಾವು ಐನೂರು ಕೊಡಕತ್ತೀವಿ.
ಯಾರು
ಎಂಬತ್ತಾರು ಎಂಬತ್ತೇಳರಾಗ ಹೇಳಕತ್ತೀನಿ ರೀ
ನಾವೆಲ್ಲ ಮೊದಲು ಐದು ರೂಪಾಯಿ ಹತ್ತು ರೂಪಾಯಿ ತೊಗೊಂಬಂದ್ವಿ.
ನಮ್ಮ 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 ಮುತ್ತೆ ಒಂದು ರೂಪಾಯಿ ಕೊಡ್ತಿದ್ದು ಜಾತ್ರೆಗೆ.
ನಿಮ್ಗೆ, ಎಂಬತ್ತಾರು ಎಂಬತ್ತೇಳರಾಗ
ಒಂದು ರೂಪಾಯಿ
ನಾವು ಜಾತ್ರೆ ಯಾಳಿಗೆಗಿದ್ದಾಗ
ಒಂದ್ ರೂಪಾಯಿ ದೊಡ್ಡದವಾಗ
ನಾವೆಲ್ಲ ಐದು
ಎತ್ತಿನ ಗಾಡಿಗೆ ಹೋಗ್ತಿದ್ವಿ, ಒಂದೇ ರೂಪಾಯಿ.
ಒಂದ್ ರೂಪಾಯಿ
ಹೊಳ್ ತೊಗೊಂಬಂತೀರಿ ಮತ್ತ.
ಊಟ ಊಟ ಆಗ್ತಿದ್ರ, ಊಟ ತೊಗೊಂಡ್ ಹೋಗ್ತಿದ್ರು, ಊಟ ಆಗ್ತಿದ್ರು, ಒಂದ್ ರೂಪಾಯಿ ಕೊಡ್ತಿದ್ರು.
ಇಲ್ಲ ಮತ್ತೆ ಬಜ್ಜಿ ತಿಂದ್ರ ಇಲ್ಲ
ಬಜ್ಜಿ ಬಜ್ಜಿ ತಿಂದ್ವಿ, ಬಜ್ಜಿ ಎಲ್ಲ ಸಾಕಷ್ಟು ಬಜ್ಜಿ
ಹಾ, ಬಜ್ಜಿ ಎಲ್ಲ ತಿಂದಿವ್ರಿ, ಬಜ್ಜಿ ಜಿಲೇಬಿ ತಿಂದಾರಿ.
ಯಾವಾಗಲೂ ವರ್ಷ ಇಲ್ಲಿ ಇದ್ದೈತಿ ಬಜ್ಜಿ ಜಿಲೇಬಿ.
ಜಿಲಿಬಿಲಿ ಎಲ್ಲ ತಂದ್ವಿ, ಎಲ್ಲ ತಿಂದ್ವಿ, ಎಲ್ಲ ಪ್ಲೇಟ್ ಬೋಟ್
ಮಾಂತೇಶ ಗಂಗರಗೌಡ್ರು ಎಲ್ಲರೂ ಬಜ್ಜಿ ತರಿಸಿದ್ರು.
ಜಾತ್ರೆ ಗಂಗಾಧರ ಜಾತ್ರೆ ಅಂದ್ರೆ ಬಜ್ಜಿ ಜಿಲೇಬಿ.
ಬಜ್ಜಿ ಜಿಲೇಬಿ, ಬಜ್ಜಿ ಜಿಲೇಬಿ ಒಂದು ಸಂಕೇತ ಅದು ಬಜ್ಜಿ ಜಿಲೇಬಿ
ಬಜ್ಜಿ ಜಿಲಿಬಿಲಿ ಜಾತ್ರೆ ಬಜ್ಜಿ ಜಿಲಿಬಿಲಿ.
ಜಾತ್ರೆ ಒಳಗೆ ವಿಶೇಷ ಬಜ್ಜಿ ಜಿಲೇಬಿ ಅಂದ್ರೆ ನಮ್ಗೆ
ವಿಶೇಷ.
ಬಜಿ ಜಿಲೇಬಿ ಮಾದ್ಲಿ ಅನ್ನ ಸಾಂಬಾರು.
ವಿಶೇಷ.
ಹ್ಮ್ ಜಾತ್ರೆ
ಮನ್ಯಾಗ?
ಅದೇ ರೀ, ಇಲ್ಲೇ ರೀ ಜಾತ್ರೆ ರೀ, ಜಾತ್ರೆ ವಿಶೇಷ ಮಾದ್ಲಿ ರೀ.
ವಿಶೇಷ ಏನಪ್ಪಾ ಅಂದ್ರೆ ಮಾದ್ಲಿ. ಗಂಗಪ್ಪನ ಏನಪ್ಪಾ ಅಂದ್ರೆ ಮಾದ್ಲಿ. ಮಾದ್ಲಿ ಮನ್ಯಾಗನು ಮಾಡಿರ್ತಾರೆ, ಗಂಗಪ್ಪ ಜಾತ್ರೆಗೂ ಇರ್ತದೆ ಮಾದ್ಲಿ.
ಗಂಗಪ್ಪನ ಜಾತ್ರೆಗೆ ಮಾಡಿದ್ದಾರೆ.
ಫೋಟೋ
ಉತ್ತತ್ರಿ ಸರ ಉತ್ತತ್ತಿ.
ನೋಡ್ರಿ ನಮ್ಮ ಕೂಡ ಯಾರಿದಾರೆ ನೋಡ್ರಿ, ಗಂಗಣ ಗಂಗಣ ಗಂಗಣ. ನೋಡಿ ನಮ್ಮ ಜಾತ್ರೆಗೆ ಖರೀದಿ ನನ್ನ ಮಗಳಿಗೋಸ್ಕರ ಕಿಚನ್ ಸೆಟ್ಟು ನೂರು ರೂಪಾಯಿ. ಒಂದಿನ ಆಡೋದು ಒಗಿದು ಮುಗೀತು. ನೋಡ್ರಿ ನಮ್ಮ ಗಂಗಪ್ಪನ ಜಾತ್ರೆ ಮುಗೀತು. ಸೊ ಫಸ್ಟ್ನೇ ದಿನ ಮುಗೀತು, ತೇರಾಯ್ತು. ಎರಡು ಮೂರನೇ ದಿನಕ್ಕೆ ಗದ್ದೆಮ್ಮ ದ್ಯಾಮವ್ವ ಹೋಗೋದಿರುತ್ತೆ. ಸೊ ನಾನು ಇವತ್ತು ಈಗ ಇವತ್ತಿಗೆ ವಾಪಸ್ಸು ಊರಿಗೆ ಹೊಂಟೀನಿ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಓಕೆ, ಇದೇ ಥರ ನಮ್ಮ ವೀಡಿಯೋಗೋಸ್ಕರ ನಮ್ಗೆ ಫಾಲೋ ಮಾಡಿರಿ. ಇನ್ನೊಂದು ಇದೇ ಥರ ಒಂದು ವಿಡಿಯೋ ಒಂದಿಗೆ ಸೂಪರ್ ಡೂಪರ್ ಸಾಕತ್ತಾಗಿರೋ ವಿಡಿಯೋ ಹಾಕ್ತೀನಿ. ಓಕೆ, ಅಲ್ಲಿವರೆಗೂ take care, bye bye, see you, bye bye. ನೋಡಿ ಮಸ್ತಿತ್ತು ನಮ್ಮೂರಿನ ಜಾತ್ರೆ, ಅಯ್ಯನಗುಡಿ ಜಾತ್ರೆ. ನಾನು ಬಂದು ನಾಲ್ಕೈದು ವರ್ಷ ಆಗಿತ್ತು, ಕಡಿಗೂ ಬಂದ್ವಿ. ಓಕೆ, ಭಾಳ ಚಂದಿತ್ತು, ತೇರೆಲ್ಲ ಎಳೆದ್ವಿ, ವಿಡಿಯೋ ಎಲ್ಲ ಮಾಡಿದ್ವಿ. ಓಕೆ, ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇನ್ನೊಂದು ವಿಡಿಯೋ ಒಂದಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಎಪಿಸೋಡ್ ಸಿಗೋಣ. ಅಲ್ಲಿವರೆಗೂ take care, bye bye, see you.